ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಎಡನಡು ಗ್ರಾಮದ ಕೃಷ್ಣ ಭಟ್ ಎನ್ನುವ ಅವರ ಮನೆಯಲ್ಲಿದ್ದೇವೆ. ಇವರು ಎಡನಾಡಿನ ಒಬ್ಬ ಹಿರಿಯ ವ್ಯಕ್ತಿ ಅಲ್ಲದೆ ಅವರ ಹಿರಿಯ ಕೃಷಿಕರು ಹೌದು. ಇವತ್ತು ನಾವು ಇವರ ಮನೆಗೆ ಬಂದ ಉದ್ದೇಶ ಏನಂದರೆ, ಇವರು ಇವತ್ತಿಲ್ಲಿ ಮೂರು ಬಗೆಯ ಕಂಟೈನರನ್ನು ತಕ್ಕೊಂಡು ಅದರಲ್ಲಿ ಪತ್ತಾಯವನ್ನು ಮಾಡುವ ಪ್ರಯೋಗವನ್ನು ಮಾಡಿದ್ದಾರೆ. ಅದನ್ನು ನಮ್ಮ ಊರಿನಲ್ಲಿ ನಾನು ಕಂಡದ್ದು ಶುರು, ಇದು ಇಲ್ಲೇ ಇದು ಶುರು ಮಾಡಿದ್ದು ಅಂತ ಕಾಣ್ತದೆ. ಹಾಗಾಗಿ ಇವರನ್ನು ಮಾತಾಡಿಸುವಂತ ಅನಿಸ್ತು, ಹಾಗೆ ಬಂದೆ ಇಲ್ಲಿಗೆ. ನಮಸ್ಕಾರ.
ನಮಸ್ತೆ.
ಇದು ಹೇ ಹೇಗೆ ಅಜ್ಜ ನಿಮಗೆ ಒಂದು ತಲೆಗೆ ಬಂದದ್ದು ಹೇಗೆ ಇದು ಮಾಡ್ಲಾಕು ಎಂತೇಳಿ?
ಮಗನ ಅಭಿಪ್ರಾಯ ಪ್ರಕಾರ ಮಗ ಈ ರೀತಿ ಮ ಬೇರೆ ನೋಡಿದ್ದ, ಮತ್ತು ಆ ಪ್ರಕಾರವಾಗಿ ಮತ್ತೆ ಮಗ ನಮಗೊಂದೊಂದು ಮಾಡುವ, ನಮಗೆ ಇನ್ನು ಪತ್ತಾಯ ಗಿತ್ತಾಯ ಅಥವಾ ಇನ್ನಿತ ಇತ್ಯಾದಿ ಎಲ್ಲ ನಾವು ಮಾಡಲೆ ತೊಂದರೆ, ಅಟ್ಟಕ್ಕೆ ಅಡಕೆ ಹಾಕಲೆ ಎರಡು ಮೂರು ಆಳುಗಳು ಬೇಕಾಗ್ತದೆ, ತುಂಬ ಖರ್ಚಾಗ್ತದೆ.
ಹಾಂ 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 ಹಾಂ
ಇದಕ್ಕೆ ಬೇಕಾಗಿ ಒಂದು ಭಾಳ ಸುಲಭವಾಗಿ ಅಂಗಳದ ಬದಿಯಲ್ಲೇ ಮಾಡಿದರೆ, ಇಂಥದ್ದು ತಂದು ಮಡಗಿದರೆ ನಮಗೆ ಬೇಗ ಖರ್ಚು ಇದು ಇಂಧನ ಅಲ್ಲಿ ಕಡಿಮೆ ಆಗುತ್ತೆ.
ಹಾಂ ಅಪ್ ಕಮ್ಮಿ ಆಯ್ತು.
ಆ ಪ್ರಕಾರವಾಗಿ ಮತ್ತು ಅಟ್ಟಕ್ಕೆ ಹತ್ತೋದು, ಏಣಿಂದ ಮಾಡ್ತೋದು, ಜಾರಿ ಬೀಳುವುದು ಮತ್ತು ಇತ್ಯಾದಿ ದುರ್ಘಟನೆಗಳು ಸಂಭವಿಸುತ್ತದೆ.
ಅಪ್ ಕಮ್ಮಿ ಆಯ್ತು.
ಅದಕ್ಕೆ ಬೇಕಾಗಿ ಒಂದು ಈ ರೀತಿ ಒಂದು ಮಾಡಿದ್ದೇನೆ.
ಅಪ್ಪ ಅಪ್ಪು. ಇದು ನಿಂಗೆ ತಂದದ ಹೆರೆ ಮಂಗಳೂರು ಬಂದರಿಂದಲ ಅಥವಾ ಗೌರ್ಮೆಂಟಾ ಪ್ರೈವೇಟಾ ಹಾಗೆ ಅದರ ಬಗ್ಗೆ ಒಂದು ರಜಾ?
ಇದು ಇದು ಮಂಗಳೂರಿಂದ ಗೌರ್ಮೆಂಟ್ ಇದು.
ಹಾಂ ಹಾಂ
ಅವು ನಮಗೆ ಸೆಕೆಂಡ್ ಹ್ಯಾಂಡ್ ಆಗಿ ಒಂದು ವಾಯ್ದೆ ಆದ ಕೂಡಲೇ ಅದರ ಕೊಡ್ತವೆ, ಮಾರಾಟ ಮಾಡ್ತವೆ.
ಓಕೆ, ಕೊಡ್ತು ಕೊಡ್ತು
ಆಮೇಲೆ ನಾವೇ ಅಲ್ಲಿ ಹೋಗಿ ನೋಡಿ ಅಲ್ಲಿ ಅಪ್ಲಿಕೇಶನ್ ಹಾಕಿ ಅಲ್ಲಿ ಬೇಕಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿ ನಾವು ತಗೊಂಡು ಬಪ್ಪಲಾಗ್ತದೆ.
ತಕೊಂಬ.
ನಮಗೆ ಬೇಕಾದ್ದು ನೋಡಲಾಗುತ್ತು.
ಸರಿ, ಈಗ ಹೇಳಿದರೆ ಮೂರು ಕಂಟೈನರ್ ತಂದು ಹೇಳಿ ಕಂಡತ್ತಿಲ್ಲಿ. ಅಲ್ಲಿ ಒಂದು ಕಂಟೈನರ್ಗೆ ಒಂದು ಅಂದಾಜು ವೆಚ್ಚ ಎಷ್ಟು ಬತ್ತು ಹೇಳಿ?
ಸಾಧಾರಣ ಒಂದು ಲಕ್ಷದ ಇಪ್ಪತ್ತು ಸಾವಿರ ಅಂದಾಜು ಅವು ಮಾಡ್ತವೆ.
ಅಂದಾಜು ಮಾಡ್ತು.
ಮತ್ತು ಅವು ಹೇಳ್ತವೆ ಒಂದು ಐವತ್ತು ಸಾವಿರ ಎಲ್ಲ ಹೇಳುವು.
ಅಪ್ಪು ಹೇಳು.
ಆದರೆ ಮತ್ತೆ ಅವು ನಾವು ಮಾತಾಡಿ ಅದು ಸರಿ ಮಾಡಿ ಹೇಳಬೇಕು.
ಅಪ್ಪು ಅಪ್ಪು ಅಪ್ಪು
ಹೇಳುವಾಗ ಜಾಸ್ತಿ ಅವು ಹೇಳ್ತವೆ. ಆಮೇಲೆ ನಾವು ಅಷ್ಟಲ್ಲ ಇಷ್ಟು ಹೀಗಿಂಗೆ ಎಲ್ಲ ಹೇಳುವಾಗ ಅವು ಆ ಡ್ಯಾಮೇಜಿನ ಹೊಂದಿಕೊಂಡು ನೋಡಿಕೊಂಡು ನಾವು ಕೊಡ್ತೇವೆ, ಕ್ರಯ ಕ್ರಯ ಕೊಡ್ತೇವೆ, ಕ್ರಯಕ್ಕೆ ಕೊಡ್ತೇವೆ.
ಹಾಂ ಕ್ರಯ ಹೇಳ್ತು. ಅದೇ ಅದೇ ಇಲ್ಲಿಗೆ ನಿಂಗೆ ಹೇಳಿದ ಹೇಳಿದ ಪತ್ತಾಯ ಇದು ಇದು ಡೈಮೆನ್ಷನ್ ಹೇರೆ ಉದ್ದ ಅಗಲ ಹೇಗೆ ಒಂದು?
ಇಪ್ಪತ್ತು ಫೀಟ್ ಉದ್ದ ಉದಯ,
ಹಾಂ
ಎಂಟು ಫೀಟ್ ಅಗಲ, ಎಂಟು ಫೀಟ ಹತ್ತು ಫೀಟೇನೋ ಎತ್ತರ.
ಹಾಂ ನಮ್ಮ ಹಳೆಯ ನಮೂನೆ ಪತ್ತಾಯ ಎಂದು ದೊಡ್ಡವೇ ಬತ್ತು.
ದೊಡ್ಡವೇ ಬತ್ತು ಮತ್ತು ಒಳ್ಳೆ ಕಂಡೀಷನ್ ಆಗಿ ಇತ್ತು.
ಹಾಂ
ಮತ್ತು ಯಾವ ಒಂದು ನನಗೆ ತಿಳಿದ ಮಟ್ಟಿಗೆ ಏನು ತೊಂದರೆ ಇಲ್ಲ, ಯಾರ ಕಂಡೀಷನ್ ಹಂಗೆ ಇತ್ತು.
ಇಲ್ಲ ಇರ್ತು
ಮತ್ತು ಇಲ್ಲೆಲ್ಲ ಅಲ್ಪ ಸ್ವಲ್ಪ ಗಾಳಿಯಲ್ಲೆಲ್ಲ ಹೋದರೆ ಅದು ಅದರಲ್ಲಿ ಅದಕ್ಕೆ ಬೇಕಾದ ಹೊಟ್ಟೆ ಅದರಲ್ಲಿ ಎಲ್ಲ ಮಾಡಿ ಇರ್ತು, ಮೊದಲೇ ಇತ್ತು.
ಇರ್ತು. ಅಪ್ಪ ಅಪ್ಪ ಹೇರೆ ನಮ್ಮ ಹಳೆ ಪತ್ತಾಯದಂಗೆ ಇದರಲ್ಲಿ ಒಳ್ಳೆ ತಂಪು ಇದು ಬಿಸಿ ನಿಲ್ತು ನಿಲ್ತು ನಿಲ್ತು.
ಹೇಳಿ ಒಳ್ಳೆ ಒಳ್ಳೆ ಬಿಸಿ ಜಾಸ್ತಿ ಬಿಸಿ ಇರ್ತು, ಜಾಸ್ತಿ ಬಿಸಿ ಇರ್ತು.
ಅಪ್ಪು ಕಬ್ಬಿಣ ಅಲ್ಲ ಅದು ದಪ್ಪ ಇದು.
ಕಬ್ಬಿಣ ಒಳ್ಳೆ ದಪ್ಪವಾಗಿ ಸ್ಟೀಲ್ ಕಬ್ಬಿಣ ಅದು. ಹ್ಞೂ ಹಾಗೆ
ಅಪ್ಪು ಅಪ್ಪು ಹಾಗೆ ಹಾಗೆ ಇಲ್ಲಿ ತಪ್ಪ ವಿಷಯದ ಎಂತ ನಿಂಗೆ ಅನುಭವ ಇದ್ದ ಹೆರ ಎಂತ ನೆನಪಿಂದ ಎಂತಾರು ಒಂದು ಹೇಳಿ ಈಗ.
ತಪ್ಪು ಇದು ಅಲ್ಲಿಂದ ಮಂಗಳೂರಿಂದಲೇ ನಾವು ಅಲ್ಲಿ ಅಲ್ಲಿ ಇದನ್ನು ತೆಕ್ಕೊಂಡು ಹೋಪಂಥ ಲಾರಿಗಳೇ ಇದ್ದು, ಆ ಲಾರಿಗಳನ್ನೇ ನಾವು ಹಿಡಿದು ಬುಕ್ ಮಾಡಿದರೆ ನಮ್ಮ ಮನೆ ಅಂಗಳದವರೆಗೆ ಅವು ತಕೊಂಡು ಬರ್ತವೆ.
ಹಾಂ ಹಾಂ ಬತ್ತು
ಮತ್ತು ಕೆಳ ಹೊಂಡದ ಜಾಗ ಹೇಳಿದ್ರೆ ಗುಡ್ಡೆ ಎಲ್ಲ ಗುಡ್ಡೆ ಲೆವೆಲ್ ಜಾಗ ಅಲ್ಲದೆ ಹೊಂಡ ಜಾಗಕ್ಕೆ ಆ ಲಾರಿಗೆ ಇಡಿಸ್ತೇವೆ.
ಇಳಿಸುತ್ತವೆ
ನಾವು Container ಉಪಯೋಗ Container ಎರಡು ಕಾಸರಗೋಡು Container ಇದ್ದು ಜನ ಇದ್ದವು, ಅವರ ಹತ್ರ ನಾವು ಹೇಳಿ ಅವರು ಎರಡು ಬೇಕಾದ್ರೆ ಎರಡು ಅಥವಾ ಒಂದು ಅಥವಾ ಒಂದು ಯಾವುದೋ ಬೇಕು ನಾವು ಉಪಯೋಗ ಮಾಡಿ ಅವು ತಂದು ಇಳಿಸಿ ಕೊಡ್ತೇವೆ.
ಇದ್ದು ಹಾಂ
ಅದಕ್ಕೆ ನಾವು ಕಾಂಟ್ಯಾಕ್ಟ್ ಕೊಟ್ಟರೆ ಅದು ಇಂತಿಷ್ಟು ರೂಪಾಯಿ ಕೊಡ್ತೇವೆ, ಇಂಥ ಜಾಗಕ್ಕೆ ಎತ್ತಿ ಕೊಟ್ಟರೆ ಅವು ನಾವು ಮೇನ್ ರೋಡ್ ಸೈಡಿಂದ ತಂದು ಕೊಡ್ತೇವೆ.
ಇಳಿಸಿಕೊಡ್ತಾ ಇದ್ದರು. ಆಯ್ತು. ಹಾಂ ಹಾಂ ಅಪ್ಪು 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 ಅಪ್ಪು
ಸಾಧಾರಣ ಲಾರಿಗೂ ಮೇನ್ ರೋಡು ಲೆವೆಲ್ ಇದ್ದ ಜಾಗಕ್ಕೆ ಆದರೆ ಹಾಗೆ ತಗೊಂಡು ಹೋಗ್ಲವು.
ಹೌದು.
ಇಲ್ಲಿ ಹೆಂಗೆ ಹೊಂಡ, ಇಲ್ಲಿ ಸಣ್ಣ ಸಣ್ಣದ ತಿರುವು, ಅದು ತಿರುಗಿಸಲಿಲ್ಲ.
ಹಾಂ ಅಪ್ಪು ಅಪ್ಪು
ಇದು ನಲವತ್ತು ಫೀಟ್ ಮಾಡಿದ್ದು, ಹಂಗೆ ಇಪ್ಪತ್ತು ಫೀಟಿಂದ ತಿರುಗಿಸಲು ಕಷ್ಟ ಆಯ್ತು.
ಅಪ್ಪು ಹಾಂ ಕಷ್ಟ ಹೌದು.
ಅದಕ್ಕೆ ಬೇಕಾಗಿ ಹಾಗೆ Container ಉಪಯೋಗ ಮಾಡಿ ತಗೊಂಡು
ಹಾಂ ಅಂಬಗ ಆ ಕಂಟೈನರ್ದು ಇದು ಒಂದೇ ಆಗಿತ್ತು, ಅದರ ತಪ್ಪಾಗ ತುಂಡರಿಸಿದ್ದು.
ಒಂದೇ ಆಗಿತ್ತು. ಅಲ್ಲ, ಅಪ್ಪು ನಲವತ್ತು ಫೀಟ್ ಇದ್ದಿದ್ರೆ ಸೂರ ಮೇಲೆ ಬೆಂಗ ತುಂಡಿಸಿ ಎರಡು ಮಾಡಿ ತಗೊಂಡು
ಹಾಂ ಹಾಂ ತಕೊಂಡು ಬಂದದ್ದು ಹಾಗೆ. ಮತ್ತು ಅದೇ ಇದರಲ್ಲಿ ಒಟ್ಟಾರೆ ಭಾರ ನಿಂಗೆ ಇಪ್ಪತ್ತು ಟನ್ವರೆಗೆ ನಮಗೆ ಅಡಕೆ.
ಇಪ್ಪತ್ತು ಟನ್ವರೆಗೆ ಅಡಕೆ ಇತ್ತು. ಒಳ್ಳೆ ಸ್ಟಾಕ್ ಮಾಡಲಾಗಿತ್ತು, ಒಳ್ಳೆ ಬಿಸಿ ಇತ್ತು, ಯಾವ ತೊಂದರೆ ಇಲ್ಲ.
ಹಾಂ ಇದು ಹಾಂ ಇಲ್ಲದ್ದು.
ಕಿಟಕಿ ಬಾಗಿಲು ಇಲ್ಲದ್ದದು ಇದ್ದದ್ದು ಕೂಡ ಉಪಯೋಗ ಮಾಡಲಾಕು.
ಹಾಂ
ಅದರಲ್ಲಿ ಇದು ಬಂದ್ ಮಾಡಿದರೆ ಅದರಲ್ಲಿ ಅಂತೂ ಶಿಕ್ಷೆ ಅಂತೂ ತೊಂದರೆ ಆಗ್ತದೆ, ಅಡಕೆ ಮಾಡಿ ತೊಂದರೆ ಆಗ್ತದೆ.
ಇಲ್ಲ ಇಲ್ಲ ಅದೇ. ಅಪ್ಪು ಅಪ್ಪು ಅಪ್ಪು
ಒಂದು ಪೀಸ್ ಇರುವುದಿಲ್ಲ.
ಅಪ್ಪು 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 ಇಷ್ಟು ದಪ್ಪ ಬರ್ತದೆ, ಇಷ್ಟು ದಪ್ಪ ಬರ್ತದೆ.
ಕಬ್ಬಿಣ ಅಂದರೆ ಎಷ್ಟು ದಪ್ಪ ಇಲ್ಲ,
ಬೇಡ ಬೇಡ, ಇಲ್ಲ ಇಲ್ಲ, ಅದೇ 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 ಅದೇ. ಅಪ್ಪ ಒಳ್ಳೆ ಭಾರ ಇತ್ತು ಅದೇ.
ಒಂದು ಎರಡು ಒಂದು ಎರಡು ಒಂದು ಬೀಜ ನಿಮ್ಮ ಬೀಜ ಎಂತ ಮಾಡಿದ್ರೆ ಇಲ್ಲ ಹಂಗೆ ಹಾಕ್ತೇವೆ.
ಅಪ್ಪ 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 ಇನ್ನು ಅಂದ.
ಎಂತಾದರೆ ಸರಿಯಾಗಿ ಹೆಚ್ಚು ಜಾಸ್ತಿ ಬಿಸಿಯಾದರೆ ಅಥವಾ ಇದು ಅವಕ್ಕೆ ಅದು ಒಂದೇ ಲೆಕ್ಕದಲ್ಲಿ ಗಾಳಿ ಹೋಗುವಂತಾಗ ಸರಿಯಾಗಿ ಒಂದೇ ಲೆವೆಲ್ಲಿ ನಿಲ್ತು ಅಂತ ಲೆಕ್ಕದಲ್ಲಿ ಮಾಡಿ ಹಂಗೆ.
ಹಾಂ ಅದೇ ಅದೇ ಅಂಬ ಅದೇ
ಮತ್ತು ನೀರು ಬೀಳಲಿಲ್ಲ, ಮತ್ತು ಇದರ ಒಳಗೆ ಇದಾಗ್ತದೆ, ಅದಕ್ಕೆ ದಪ್ಪ ಇದ್ದು ಹಾಗೆ ಏನು ತೊಂದರೆ ಇಲ್ಲ.
ಇಲ್ಲ ಅಪ್ಪ ತುಂಬ ಅಪ್ಪ ಅಷ್ಟು ಬೇಗ ಇದಾಗ ಮತ್ತೆ ದಪ್ಪ ಇದ್ದಲ್ಲ ಅದು.
ಹಾಗೆ ಇದು ಮಾಡಿಸಿದ್ರೆ ಅಂದರೆ ಒಳ್ಳೆ ಒಳ್ಳೆ ಬಿಸಿ ಇತ್ತು, ಯಾವ ತೊಂದರೆ ಇಲ್ಲ.
ಅದೇ ಹಾಂ ಇದು ಹಾಂ ಇಲ್ಲದ್ದು.
ಕಿಟಕಿ ಬಾಗಿಲು ಇಲ್ಲದ್ದದು ಇದ್ದದ್ದು ಕೂಡ ಉಪಯೋಗ ಮಾಡಲಾಕು.
ಹಾಂ
ಅದರಲ್ಲಿ ಇದು ಬಂದ್ ಮಾಡಿದರೆ ಅದರಲ್ಲಿ ಅಂತೂ ಶಿಕ್ಷೆ ಅಂತೂ ತೊಂದರೆ ಆಗ್ತದೆ, ಅಡಕೆ ಮಾಡಿ ತೊಂದರೆ ಆಗ್ತದೆ ಹಾಗೆ.
ಇಲ್ಲ ಇಲ್ಲ ಅದೇ ಹಾಗೆ. ಧನ್ಯವಾದ. ಹೇಳಿದರೆ ನಮ್ಮ ಈ ಕಾಸರಗೋಡು ಪ್ರದೇಶದಲ್ಲಿ ನಾನು ಇದು Container ನಾನು ಪತ್ತಾಯ ಮಾಡಿದ್ದು ಸುರು ನೋಡಿದ್ದು, ಬಾಕಿ ಕಡೆ ಮಾಡಿದರೆ ನಂಗೆ ಗೊತ್ತಿಲ್ಲ, ಆದರೆ ಇಲ್ಲಿ ಮಾಡಿದ ನನಗೆ ಏನೋ ವಿಶೇಷ ಕಂಡಿತ್ತು. ನಾಲ್ಕು ಜನ ಕೃಷಿಕರಿಗೆ ಇದು ನೋಡಿ ಉಪಕಾರ ಆಗ್ತಿದ್ರೆ ಉಪಕಾರ ಆಗ್ತಿದ್ರೆ ಆಗಲಿ.
ಇದು ಉಪಕಾರ.
ನಮಸ್ಕಾರ.